ಪ್ರೀತಿಯ ಹುಡುಕಾಟ. ಆರ್ಯನ್ ಮತ್ತು ಅನ್ವಿತಾ. ಆರ್ಯನ್ ಟೆಕ್ ಕಂಪನಿಯ CEO. ಈ ತಿಂಗಳು ಆತ ಈಗಾಗಲೇ 10ನೇ ಮದುವೆ ಪ್ರಸ್ತಾಪವನ್ನು ನಿರಾಕರಿಸಿದ್ದಾನೆ. ನನ್ನ ತಾಯಿ ನನ್ನನ್ನು ಹುಚ್ಚು ಹಿಡಿಸುತ್ತಿದ್ದಾರೆ ಎಂದು ಆರ್ಯನ್ ತನ್ನ ಸಹಾಯಕ ಜಗದೀಶ್ಗೆ ಗೊಣಗುತ್ತಾನೆ. ನನಗೆ ಈಗಾಗಲೇ ಗರ್ಲ್ಫ್ರೆಂಡ್ ಇದ್ದಾಳೆ ಎಂದು ಎಷ್ಟು ಬಾರಿ ಹೇಳಲಿ? ಆನ್ಲೈನ್ ಪ್ರೇಮ ಸಂಬಂಧವನ್ನು ಗರ್ಲ್ಫ್ರೆಂಡ್ ಎಂದು ಪರಿಗಣಿಸಲಾಗುವುದಿಲ್ಲ ಎಂದು ಆತನ ತಾಯಿ ಆಕ್ಷೇಪಿಸುತ್ತಾಳೆ. ನೀವಿಬ್ಬರೂ ಮುಖಾಮುಖಿ ಭೇಟಿಯಾಗಿಯೂ ಇಲ್ಲ, ಆದರೆ ಅವಳನ್ನು ನಿನ್ನ ಗೆಳತಿ ಎಂದು ಕರೆಯುತ್ತೀಯಾ? ನಾನು ನಿನಗಾಗಿ ಇನ್ನೊಂದು ಮದುವೆ ಪ್ರಸ್ತಾಪವನ್ನು ಏರ್ಪಡಿಸಿದ್ದೇನೆ. ನೈನಾ ನಿನ್ನ ದೂರದ ಚಿಕ್ಕಪ್ಪನ ಮಗಳು ಶೀಘ್ರದಲ್ಲೇ ಬರಲಿದ್ದಾಳೆ. ನೀನು ಅವಳನ್ನು ಇಲ್ಲೇ ಇಟ್ಟುಕೊಳ್ಳಬೇಕು. ಈ ಬಾರಿ ನೀನು ನನ್ನ ಮಾತು ಕೇಳಬೇಕು. ಅದೇ ಸಮಯದಲ್ಲಿ ಅನ್ವಿತಾ ಕಂಪನಿಯಲ್ಲಿ ಡಿಸೈನರ್ ಹುದ್ದೆಗೆ ಅರ್ಜಿ ಸಲ್ಲಿಸುತ್ತಾಳೆ. ಆಕೆ ಲಿಫ್ಟ್ನಲ್ಲಿ ಸಿಕ್ಕಿಹಾಕಿಕೊಂಡಿರುತ್ತಾಳೆ. ಶೆನ್ ಗ್ರೂಪ್ CEO ಅವರನ್ನು ಭೇಟಿ ಮಾಡಲು ನಾನು ಹೊರಟಿದ್ದೇನೆ, ದಯವಿಟ್ಟು ವೇಗವಾಗಿ ಹೋಗಿ ಎಂದು ಅನ್ವಿತಾ ಚಾಲಕನಿಗೆ ಹೇಳುತ್ತಾಳೆ. ಕ್ಷಮಿಸಿ ಮಿಸ್ ಅನ್ವಿತಾ, ಇದಕ್ಕಿಂತ ವೇಗವಾಗಿ ಹೋದರೆ ವೇಗದ ಮಿತಿ ಮೀರುತ್ತದೆ, ಚಾಲಕ ಹೇಳುತ್ತಾನೆ. ಸಂದರ್ಶನಕ್ಕೆ ಅನ್ವಿತಾ ಬರುವುದನ್ನು ತಿಳಿದ ಆರ್ಯನ್ ತನ್ನ ಸಹಾಯಕನಿಗೆ ಅವಳನ್ನು ಕಾನ್ಫರೆನ್ಸ್ ರೂಮ್ಗೆ ಕರೆದುಕೊಂಡು ಬಾ, ನಾನು ವೈಯಕ್ತಿಕವಾಗಿ ಸಂದರ್ಶನ ನಡೆಸುತ್ತೇನೆ ಎಂದು ಹೇಳುತ್ತಾನೆ. ಸಂದರ್ಶನದಲ್ಲಿ ಅನ್ವಿತಾ ಆರ್ಯನ್ನ ಅಹಂಕಾರ ಮತ್ತು ಸೊಕ್ಕು ನೋಡಿ ಕೆರಳುತ್ತಾಳೆ. ಶ್ರೀ ಆರ್ಯನ್, ನಾನು ಕೇವಲ ಕೆಲಸ ಹುಡುಕುತ್ತಿದ್ದೇನೆ. ಇದನ್ನು ಉದ್ದೇಶಪೂರ್ವಕವಾಗಿ ಹತ್ತಿರವಾಗುವುದು ಎಂದು ಕರೆಯಲಾಗುವುದಿಲ್ಲ ಎಂದು ಅನ್ವಿತಾ ಹೇಳುತ್ತಾಳೆ. ನಾನು ಈಗಾಗಲೇ ಗೆಳತಿಯನ್ನು ಹೊಂದಿದ್ದೇನೆ. ನಿನ್ನಂತಹವರಲ್ಲಿ ನನಗೆ ಆಸಕ್ತಿ ಇಲ್ಲ, ಅನೀತಿವಂತ ಮತ್ತು ವ್ಯರ್ಥ ಎಂದು ಆರ್ಯನ್ ಪ್ರತಿಕ್ರಿಯಿಸುತ್ತಾನೆ. ಶ್ರೀ ಆರ್ಯನ್, ನಿಮ್ಮ ಆತ್ಮವಿಶ್ವಾಸವನ್ನು ನಾನು ಮೆಚ್ಚುತ್ತೇನೆ ಎಂದು ಅನ್ವಿತಾ ವ್ಯಂಗ್ಯವಾಗಿ ಹೇಳುತ್ತಾಳೆ. ನಿಮ್ಮಂತಹ ಅತಿಯಾದ ಆತ್ಮವಿಶ್ವಾಸ, ನಾಚಿಕೆಯಿಲ್ಲದ ವ್ಯಕ್ತಿ ನನ್ನ ಕಣ್ಣಿಗೆ ಎಂದಿಗೂ ಬೀಳುವುದಿಲ್ಲ, ವಿದಾಯ. ಅನ್ವಿತಾಳ ಮನಸ್ಸಿನಲ್ಲಿ ಅವನು ತುಂಬಾ ಅಹಂಕಾರಿ ಎಂದು ಯೋಚಿಸುತ್ತಾಳೆ. ಅದೇ ಸಮಯದಲ್ಲಿ ಆರ್ಯನ್ನ ಆನ್ಲೈನ್ ಗೆಳತಿ ಅನ್ವಿತಾ ಆಗಿರುತ್ತಾಳೆ. ಅವರಿಬ್ಬರಿಗೂ ಇದು ತಿಳಿದಿರುವುದಿಲ್ಲ. ಆಕೆ ತನ್ನ ಗೆಳೆಯನಿಗೆ ಇಂದು ಸಂದರ್ಶನ ಹೇಗಿತ್ತು ಎಂದು ಕೇಳುತ್ತಾಳೆ. ಕೇಳಬೇಡ, ಒಬ್ಬ ಸಾಧಾರಣ ಮತ್ತು ಅಹಂಕಾರಿ ವ್ಯಕ್ತಿಯನ್ನು ಭೇಟಿಯಾದೆ. ತುಂಬಾ ಕೆರಳಿಸುವಂತಹ ವ್ಯಕ್ತಿ. ಅವನಿಗೆ ಗುದ್ದದೆ ಇರಲು ನನಗೆ ಕಷ್ಟವಾಯಿತು ಎಂದು ಅನ್ವಿತಾ ಕೋಪದಿಂದ ಉತ್ತರಿಸುತ್ತಾಳೆ. ವಿಧಿ ಒಂದುಗೂಡಿಸಿತು. ಸಂದರ್ಶನದಲ್ಲಿ ವಿಫಲಳಾದರೂ ಅನ್ವಿತಾ ತನ್ನ ಆನ್ಲೈನ್ ಗೆಳೆಯನನ್ನು ಭೇಟಿಯಾಗಲು ನಿರ್ಧರಿಸುತ್ತಾಳೆ. ನಾವು ಒಂದು ವರ್ಷದಿಂದ ಆನ್ಲೈನ್ ಡೇಟಿಂಗ್ ಮಾಡುತ್ತಿದ್ದೇವೆ. ಇಂದು ಭೇಟಿಯಾಗಲು ನೀನು ಬಿಡುವಾಗಿದ್ದೀಯಾ ಎಂದು ಆಕೆ ಕೇಳುತ್ತಾಳೆ. ಖಂಡಿತ, ನಾನು ನಿನಗೆ ಸ್ಥಳವನ್ನು ಕಳುಹಿಸುತ್ತೇನೆ ಎಂದು ಅವಳ ಆನ್ಲೈನ್ ಗೆಳೆಯ ಉತ್ತರಿಸುತ್ತಾನೆ. ಅವರು ಪರಸ್ಪರರ ಸ್ಥಳವನ್ನು ಪರಿಶೀಲಿಸಿದಾಗ ಅವರಿಬ್ಬರ ನಡುವಿನ ಅಂತರ ಕೇವಲ 10 ಮೀಟರ್ ಎಂದು ಅರಿವಾಗುತ್ತದೆ. ಈ ಅನಿರೀಕ್ಷಿತ ಅಂತರದಿಂದ ಆಶ್ಚರ್ಯಚಕಿತರಾಗುತ್ತಾರೆ. ಅದೇ ಸಮಯದಲ್ಲಿ ಆರ್ಯನ್ನ ಕಂಪನಿಯಲ್ಲಿ ಹೊಸ ಸಮಸ್ಯೆ ಉಂಟಾಗುತ್ತದೆ. ಪುಷ್ಪಮಹೋತ್ಸವದ ಜನಾಂಗೀಯ ಉಡುಗೆ ಪ್ರದರ್ಶನಕ್ಕೆ ಜವಾಬ್ದಾರರಾದ ಡಿಸೈನರ್ ಕಾರು ಅಪಘಾತದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂದು ಸಹಾಯಕರು ಆರ್ಯನ್ಗೆ ಮಾಹಿತಿ ನೀಡುತ್ತಾರೆ. ಈಗ ಇದನ್ನು ನಿಭಾಯಿಸಲು ಯಾವ ಡಿಸೈನರ್ ಇಲ್ಲ.
ಆರ್ಯನ್ ಅನ್ವಿತಾಳ ವಿನ್ಯಾಸಗಳನ್ನು ನೋಡುತ್ತಾನೆ. ಈ ಡಿಸೈನರ್ನ ಶೈಲಿ ಮತ್ತು ಸ್ಫೂರ್ತಿ ಹಿಂದಿನವರಿಗಿಂತ ಉತ್ತಮವಾಗಿದೆ ಎಂದು ಆರ್ಯನ್ ಗಮನಿಸುತ್ತಾನೆ. ತಕ್ಷಣ, ಖಂಡಿತ ಆ ವಜಾಗೊಳಿಸಿದ ಮಿಸ್ ಅನ್ವಿತಾಳನ್ನು ಮತ್ತೆ ಕರೆದುಕೊಂಡು ಬಾ ಎಂದು ಆದೇಶಿಸುತ್ತಾನೆ. ಅನ್ವಿತಾಳನ್ನು ಕೆಲಸಕ್ಕೆ ನೇಮಕ ಮಾಡಲಾಗುತ್ತದೆ. ಆರ್ಯನ್ ತನ್ನ ತಾಯಿಯೊಂದಿಗೆ ಮದುವೆ ಪ್ರಸ್ತಾಪಗಳ ಬಗ್ಗೆ ಮಾತನಾಡುತ್ತಿರುವಾಗ, ನೈನಾ ಅವರನ್ನು ಭೇಟಿ ಮಾಡಿದ್ದೆ ಎಂದು ಆರ್ಯನ್ನ ಚಿಕ್ಕಮ್ಮ ಹೇಳುತ್ತಾಳೆ. ಅವಳ ನೋಟ ಮತ್ತು ಆಕೃತಿ ಅದ್ಭುತವಾಗಿದೆ. ನೀನು ಎಚ್ಚರಿಕೆಯಿಂದ ಮರುಪರಿಶೀಲಿಸಬೇಕು. ಸಾಮಾನ್ಯ ಅಷ್ಟೇ ಎಂದು ಆರ್ಯನ್ ಹಗುರವಾಗಿ ಹೇಳುತ್ತಾನೆ. ಹೊಸ ಸವಾಲುಗಳು ಮತ್ತು ತಪ್ಪು ತಿಳುವಳಿಕೆಗಳು. ಅನ್ವಿತಾಳಿಗೆ ತನ್ನ ಮೊದಲ ದಿನವೇ ಕೆಲಸದಲ್ಲಿ ಸವಾಲುಗಳು ಎದುರಾಗುತ್ತವೆ. ಆರ್ಯನ್ ಅವಳನ್ನು ಕಠಿಣವಾಗಿ ನಡೆಸಿಕೊಳ್ಳುತ್ತಾನೆ. ಪ್ರಸ್ತುತಿ ಎಂದು ಆರ್ಯನ್ ಕೋಪದಿಂದ ಹೇಳುತ್ತಾನೆ. ಇದನ್ನು ನನಗೆ ತೋರಿಸಲು ನಿನಗೆ ಎಷ್ಟು ಧೈರ್ಯ? ಕಳಪೆ ಅಭಿರುಚಿ, ಭಯಾನಕ ಸೌಂದರ್ಯಶಾಸ್ತ್ರ, ಕಡಿಮೆ ಬುದ್ಧಿಶಕ್ತಿ. ಈ ಮೂರು ಕಾರಣಗಳಲ್ಲಿ ಯಾವುದು ನೀನು ಹೇಳಿದ ಕಾರಣ? ಅನ್ವಿತಾ ಮಾನಸಿಕವಾಗಿ ಈ ಕೆಟ್ಟ ಬಾಸ್ನಿಂದ ನನಗೆ ತುಂಬಾ ಕೋಪ ಬರುತ್ತಿದೆ ಎಂದು ಗೊಣಗುತ್ತಾಳೆ. ಆರ್ಯನ್ನ ತಾಯಿ ತನ್ನ ಮಗನಿಗೆ ಅನ್ವಿತಾ ಸೂಕ್ತಳೆಂದು ಭಾವಿಸುತ್ತಾರೆ. ನನ್ನ ಮಗನನ್ನು ಆಕರ್ಷಿಸಿದವಳು ನೀನು. ನನ್ನ ಕಲ್ಪನೆಯಿಲ್ಲದ ಮಗ ನಾನು ಆರಿಸಿದ ಮದುವೆ ಪಾಲುದಾರಳನ್ನು ಯಾವಾಗಲೂ ತಿರಸ್ಕರಿಸುತ್ತಿದ್ದನು. ಅವನು ತನ್ನ ಆನ್ಲೈನ್ ಪ್ರೇಮ ಸಂಬಂಧದ ಬಗ್ಗೆ ಸಂಪೂರ್ಣವಾಗಿ ಗಮನಹರಿಸಿದ್ದನು. ಅವನು ಅಂತಿಮವಾಗಿ ನಿಜವಾದ ಹುಡುಗಿಯ ಬಗ್ಗೆ ಆಸಕ್ತಿ ತೋರಿಸುತ್ತಾನೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ. ನಾನು ನಿಜವಾಗಿಯೂ ನಿಮಗೆ ಧನ್ಯವಾದ ಹೇಳಬೇಕು ಎಂದು ಆರ್ಯನ್ನ ತಾಯಿ ಅನ್ವಿತಾಳೊಂದಿಗೆ ಹೇಳುತ್ತಾರೆ. ಆದರೆ ಅನ್ವಿತಾಳಿಗೆ ಇದು ಆರ್ಯನ್ನ ತಾಯಿಯ ತಪ್ಪು ತಿಳುವಳಿಕೆ ಎಂದು ತಿಳಿದಿದೆ. ನಾನು ನಿಮಗೆ ಸಹಾಯ ಮಾಡಿದ್ದಕ್ಕಾಗಿ ಧನ್ಯವಾದ ಹೇಳಬೇಕಿಲ್ಲ ಎಂದು ಆರ್ಯನ್ ಹೇಳುತ್ತಾನೆ. ನನ್ನ ಅತ್ತೆ ಏನು ಹೇಳಿದರು ಎಂಬುದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಅನ್ವಿತಾ ಮಾನಸಿಕವಾಗಿ ನನ್ನ ಸಹೋದ್ಯೋಗಿಗಳಿಗೆ ಮಿಲ್ಕ್ ಟೀ ನೀಡುವ ಮೂಲಕ ನಾನು ಅವನ ಸಿಬ್ಬಂದಿಯನ್ನು ಗೆಲ್ಲಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಆರ್ಯನ್ ಭಾವಿಸಿದನು ಎಂದು ಯೋಚಿಸುತ್ತಾಳೆ. ಆರ್ಯನ್ ಅನ್ವಿತಾಳೊಂದಿಗೆ ಡೇಟಿಂಗ್ ಮಾಡುತ್ತಿರುವುದಾಗಿ ತನ್ನ ತಾಯಿಗೆ ಸುಳ್ಳು ಹೇಳುತ್ತಾನೆ. ಅನ್ವಿತಾ ಆರ್ಯನ್ಗೆ ಸಹಕರಿಸಲು ಒಪ್ಪಿಕೊಳ್ಳುತ್ತಾಳೆ. ಆರ್ಯನ್ ಅನ್ವಿತಾಳಿಗೆ ಉಡುಗೊರೆಗಳನ್ನು ನೀಡುತ್ತಾನೆ. ಅದನ್ನು ಅನ್ವಿತಾಳ ತಾಯಿಗೆ ನೀಡುವಂತೆ ಹೇಳುತ್ತಾನೆ. ಅನ್ವಿತಾಳ ತಾಯಿ ಆರ್ಯನ್ನನ್ನು ಇಷ್ಟಪಡುತ್ತಾಳೆ. ಆರ್ಯನ್ ಮತ್ತು ಅನ್ವಿತಾ ಅವರ ತಾಯಂದಿರನ್ನು ಭೇಟಿ ಮಾಡುತ್ತಾರೆ. ನೀವಿಬ್ಬರೂ ದಂಪತಿಗಳಂತೆ ಕಾಣಿಸುತ್ತೀರಿ ಎಂದು ಆರ್ಯನ್ನ ತಾಯಿ ಹೇಳುತ್ತಾರೆ. ಅನ್ವಿತಾ ಕಸಿವಿಸಿಗೊಳ್ಳುತ್ತಾಳೆ, ಆರ್ಯನ್ ಮತ್ತು ನಾನು ಇಷ್ಟು ಬೇಗ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೇವೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ. ನಿಮ್ಮಿಬ್ಬರ ಮದುವೆಯನ್ನು ಯೋಜಿಸಲು ಎಂದು ಆರ್ಯನ್ನ ತಾಯಿ ಹೇಳುತ್ತಾರೆ. ಆರ್ಯನ್ ಅನ್ವಿತಾಳನ್ನು ಉಳಿಸುತ್ತಾನೆ, ನಾವಿಬ್ಬರೂ ಈಗಷ್ಟೇ ಡೇಟಿಂಗ್ ಪ್ರಾರಂಭಿಸಿದ್ದೇವೆ. ಅಪಘಾತ ಮತ್ತು ಪ್ರೀತಿಯ ಬಯಲು. ಒಂದು ದಿನ ವಿನ್ಯಾಸ ಪ್ರದರ್ಶನದಲ್ಲಿ ಶೆಲ್ಫ್ ಅನ್ವಿತಾ ಮೇಲೆ ಬೀಳುವಂತೆ ಶಾಲಿನಿ ವ್ಯವಸ್ಥೆ ಮಾಡುತ್ತಾಳೆ. ಆರ್ಯನ್ ಅನ್ವಿತಾಳನ್ನು ರಕ್ಷಿಸಲು ಪ್ರಯತ್ನಿಸುತ್ತಾನೆ ಮತ್ತು ಗಾಯಗೊಳ್ಳುತ್ತಾನೆ. ಅನ್ವಿತಾ ತನ್ನನ್ನು ಪದೇ ಪದೇ ಏಕೆ ಉಳಿಸುತ್ತಿದ್ದಾನೆ ಎಂದು ಆರ್ಯನ್ನನ್ನು ಪ್ರಶ್ನಿಸುತ್ತಾಳೆ. ಆರ್ಯನ್ನ ಲ್ಯಾಪ್ಟಾಪ್ನಲ್ಲಿ ಅನ್ವಿತಾ ತನ್ನ ಪಿಪಿಟಿ ಪ್ರಸ್ತುತಿಯನ್ನು ನೋಡುತ್ತಾಳೆ, ಅದು ಅವಳ ಆನ್ಲೈನ್ ಗೆಳೆಯ ಮಾತ್ರ ಹೊಂದಿರಬಹುದು. ನೀನು ನನ್ನ ಸೈಬರ್ ಪ್ರೇಮಿ ಎಂದು ನೀನು ಅನುಮಾನಿಸುತ್ತೀಯಾ ಎಂದು ಆರ್ಯನ್ ಕೇಳುತ್ತಾನೆ. ಅನ್ವಿತಾ ಅದು ನಿಜವಾಗಿದ್ದರೆ ಮತ್ತು ನಾನು ಆ ವ್ಯಕ್ತಿಯಾಗಿದ್ದರೆ ನೀನು ಏನು ಮಾಡುತ್ತೀಯಾ?
ನನಗೆ ಗೊತ್ತಿಲ್ಲ ಎಂದು ಅನ್ವಿತಾ ಉತ್ತರಿಸುತ್ತಾಳೆ. ಆದರೆ ನೀನು ನನ್ನನ್ನು ಇಷ್ಟು ಸಮಯ ಮೋಸ ಮಾಡಿದ್ದರೆ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ. ಅನ್ವಿತಾ ಗೊಂದಲಗೊಳ್ಳುತ್ತಾಳೆ. ನೈನಾ, ಆರ್ಯನ್ನ ಚಿಕ್ಕಮ್ಮ ಅವನ ತಾಯಿಗೆ, ನೈನಾ ಆರ್ಯನ್ಗೆ ತಲುಪಲು ಆಗಲಿಲ್ಲ. ಆಕೆ ಆಸ್ಪತ್ರೆಗೆ ದಾಖಲಾಗಿದ್ದಳು ಎಂದು ಹೇಳುತ್ತಾಳೆ. ಶಾಲಿನಿ ಮತ್ತು ನೈನಾ ಅನ್ವಿತಾಳ ವಿರುದ್ಧ ಸಂಚು ರೂಪಿಸುತ್ತವೆ. ಆದರೆ ಶಾಲಿನಿಳ ಕೆಟ್ಟ ಕೆಲಸಗಳು ಬಯಲಾಗುತ್ತವೆ ಮತ್ತು ಆರ್ಯನ್ ಆಕೆಯನ್ನು ಕೆಲಸದಿಂದ ವಜಾ ಮಾಡುತ್ತಾನೆ. ಶಾಲಿನಿ ನೈನಾಳನ್ನು ಭೇಟಿ ಮಾಡಿ ಅನ್ವಿತಾ ಆರ್ಯನ್ನ ಗೆಳತಿ ಎಂದು ಹೇಳುತ್ತಾಳೆ. ಸತ್ಯದ ಕ್ಷಣ. ವೆಲೆಂಟೈನ್ಸ್ ಡೇ ಬಾಲ್ಗೆ ಅನ್ವಿತಾ ತನ್ನ ಆನ್ಲೈನ್ ಗೆಳೆಯನನ್ನು ಭೇಟಿಯಾಗಲು ಹೋಗುತ್ತಾಳೆ. ಆತ ಗುಲಾಬಿ ಹೂವನ್ನು ಧರಿಸಿರುತ್ತಾನೆ. ಅನ್ವಿತಾ ಅವನನ್ನು ಏ ಬಾಯಿ ಎಂದು ಗುರುತಿಸುತ್ತಾಳೆ, ಅದು ಅವರ ರಹಸ್ಯ ಕೋಡ್ ಆಗಿರುತ್ತದೆ. ನಿನ್ನನ್ನು ನೋಡಿದಾಗ ನನಗೆ ನಿರಾಶೆಯಾಯಿತೆ ಎಂದು ಅನ್ವಿತಾ ಕೇಳುತ್ತಾಳೆ. ಇಲ್ಲ, ನನ್ನ ಗೆಳತಿ ಇಷ್ಟು ಸುಂದರಳೆಂದು ನಾನು ನಿರೀಕ್ಷಿಸಿರಲಿಲ್ಲ ಎಂದು ಆರ್ಯನ್ ಹೇಳುತ್ತಾನೆ. ಆರ್ಯನ್ ತನ್ನ ನಿಜವಾದ ಗುರುತನ್ನು ಹೇಳಲು ಹಿಂಜರಿಯುತ್ತಾನೆ. ಆರ್ಯನ್ನ ತಾಯಿ ಆರ್ಯನ್ಗೆ ನೀನು ಇನ್ನೂ ನಿನ್ನ ಆನ್ಲೈನ್ ಗೆಳತಿಯನ್ನು ಮನೆಗೆ ಕರೆತರಲಿಲ್ಲ ಎಂದು ಹೇಳುತ್ತಾಳೆ. ಈ ವಾರದ ಅಂತ್ಯದ ಮೊದಲು ನಿನ್ನ ಆನ್ಲೈನ್ ಗೆಳೆಯನನ್ನು ನನಗೆ ಭೇಟಿ ಮಾಡಿಸಬೇಕು. ಇಲ್ಲದಿದ್ದರೆ ರಾಜಿಗೆ ಯಾವುದೇ ಅವಕಾಶವಿಲ್ಲ. ಅನ್ವಿತಾ ಆರ್ಯನ್ಗೆ ಸಂದೇಶ ಕಳುಹಿಸಿ ನೀವು ಇಂದು ಭೇಟಿಯಾಗಲು ಸಮಯ ಹೊಂದಿದ್ದೀರಾ ಎಂದು ಕೇಳುತ್ತಾಳೆ. ಇಂದು ಸಂಜೆ 5 ಗಂಟೆಗೆ ನಾವು ಮೊದಲ ಬಾರಿಗೆ ಭೇಟಿಯಾದ ಸ್ಥಳದಲ್ಲಿ ನಾನು ನಿನಗಾಗಿ ಕಾಯುತ್ತೇನೆ ಎಂದು ಆರ್ಯನ್ ಉತ್ತರಿಸುತ್ತಾನೆ. ಅನ್ವಿತಾ ತಾನೇ ಆರ್ಯನ್ನ ಆನ್ಲೈನ್ ಗೆಳತಿ ಎಂದು ಆರ್ಯನ್ನ ತಾಯಿಯಿಂದ ತಿಳಿದುಕೊಳ್ಳುತ್ತಾಳೆ. ಖಂಡಿತ, ಇದು ಹೇಗೆ ಸಾಧ್ಯ? ಆರ್ಯನ್ನ ತಾಯಿ ಆಶ್ಚರ್ಯಪಡುತ್ತಾರೆ. ಅವರು ನಾಚಿಕೆಪಡುತ್ತಾರೆ ಎಂದು ಆರ್ಯನ್ನ ತಾಯಿ ಹೇಳುತ್ತಾರೆ. ಕಥೆಯ ಕೊನೆಯಲ್ಲಿ ಆರ್ಯನ್ ಮತ್ತು ಅನ್ವಿತಾ ಪರಸ್ಪರ ತಮ್ಮ ನಿಜವಾದ ಗುರುತುಗಳನ್ನು ತಿಳಿದುಕೊಳ್ಳುತ್ತಾರೆ ಮತ್ತು ಅವರ ಪ್ರೀತಿಯ ಸಂಬಂಧವು ದೃಢವಾಗುತ್ತದೆ. ಈ ಸಂಪೂರ್ಣ ಕಥೆಯ ಸಾರಾಂಶ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ.